ಕಾಣ್ತಾಯಿದೆ. ಮಾಮೂಲು ಸಿನಿಮಾ ಥರ ಲವ್ ಆಕ್ಷನ್ ಇಲ್ಲದೆ ಬೇರೆ ಥರ ಒಂದು ಕಾಣ್ತಾಯಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿರ್ದೇಶಕರು. ಒಳ್ಳೆಯ ಸಿನಿಮಾಗಳು ಜನ ನಾವೆಲ್ಲ ನೋಡಿ ಹರಿಸ್ಬೇಕು, ಹಾರೈಸ್ಬೇಕು. ಒಳ್ಳೊಳ್ಳೆ ಕಂಟೆಂಟ್ ಸಿನಿಮಾಗಳು ಬರ್ತಾಯಿದೆ ನಮ್ಮಲ್ಲಿ. ನೀವು ನೋಡ್ದಲ್ಲಿದ್ದರೆ ಯಾರಿಗೂ ಏನು ಅರ್ಥ ಆಗಲ್ಲ, ತಾವೆಲ್ಲ ನೋಡಬೇಕು. ಕಪಟಿ ಯಾರು ಈ ಸಿನಿಮಾದಲ್ಲಿ, ಯಾವ ಪಾತ್ರ ಯಾವ ರೀತಿ ಡಿಫ್ರೆಂಟ್ ಆಗಿರುತ್ತೆ ಅಂತ ಒಂದು ಮಾಡಿದ್ದಾರೆ. ದಯಾಳ್ ಪದ್ಮನಾಭರು ಒಳ್ಳೆ ನಿರ್ದೇ ಅವರು ನಿರ್ಮಾಪಕರಾಗಿ ಇದನ್ನು ಸಿನಿಮಾ ಮಾಡಿದ್ರೆ ಅವ್ರಿಗೆ ಕಂಟೆಂಟ್ ಚೆನ್ನಾಗಿ ಇಷ್ಟ ಆಗಿರುತ್ತೆ, ಅದಕ್ಕೆ ಸಿನಿಮಾ ಮಾಡಿರ್ತಾರೆ. ಈ ಸಿನಿಮಾ ಒಳ್ಳೇದಾಗಲಿ, ಚೆನ್ನಾಗಿ ಹೋಗಲಿ, ಎಲ್ಲ ಕಡೆಯೂ ಚೆನ್ನಾಗಿ ಹೋಗಲಿ. ಎಲ್ಲರೂ ದಯವಿಟ್ಟು ನೋಡಿ ಹರಸಿ ಹಾರೈಸ್ಬೇಕು ಅಂತ ಕೇಳ್ಕೊತೀನಿ. Thank you, ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ತುಂಬ ಚೆನ್ನಾಗಿತ್ತು ಟ್ರೈಲರು. ರವಿ, ಚೇತನ್ ಇಲ್ಲಿ ತುಂಬ ಹಳೆ ಫ್ರೆಂಡ್ಸು. ಪ್ರಾಬ್ಲಿ ಕೋಮಾ ಸಿನಿಮಾಯಿಂದನೂ ಒಟ್ಟಿಗೆ ನೋಡ್ಕೊಂಡು ಬಂದಿದ್ದೀವಿ. ಪ್ರಾಬ್ಲಿ ಕೋಮಾ ಸಿನಿಮಾ ಫಸ್ಟ್ ಸೆ ಕತೆ ಬಂದು ಹೇಳಿದ್ರಿ. ಆ, ಅದೇ ಡಾರ್ಕ್ ನೆಟ್ ಬಗ್ಗೆ ಮಾಡಿರೋದಲ್ವ? ಸೊ ತುಂಬ ಚೆನ್ನಾಗಿ, ಅಂದರೆ we can see that ಒಂದು ಹೊಸ ಎಕ್ಸ್ಪೆರಿಮೆಂಟ್, ಕನ್ನಡಕ್ಕೆ ಒಂದು ಹೊಸ ಕಂಟೆಂಟು ಅಂತ ಅನ್ಕೋತೀನಿ. Dev is my friend. Sukrutha, we have seen you in many of the successful films. All the best. ಒಂದು ಕನ್ನಡಕ್ಕೆ ಒಂದು ಹೊಸ ಎಕ್ಸ್ಪೆರಿಮೆಂಟ್ ಕೊಟ್ಟಿದ್ದೀರಾ. Let's see. Thank you.
Sir, ಎಲ್ಲರಿಗೂ ನಮಸ್ಕಾರ. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಟ್ರೈಲರ್. ನಾನು ಸೆಕೆಂಡ್ ಟೈಮ್ ನೋಡ್ಬೇಕಂತ ಅಂದ್ಕೊಂಡು ಅದು ಅದೇ ಪ್ಲೇ ಆಗಿತ್ತು. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಸೆವೆನ್ ಸೆವೆಂತ್ ಮಾರ್ಚ್ ರಿಲೀಸ್ಗೆ ನಾನು ಫಸ್ಟ್ ಶೋ ನೋಡ್ತೀನಿ ಪಿಕ್ಚರ್. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ picture.
Thank you sir, thank you so much sir.
All the best.
ಒಂದಿನ ಮುಂಚೆನೇ ಹಾಕಿಸ್ಕೊಂಡು ಹೋಗೋಣ picture. Thank you, don't worry.
Thank you sir, thank you Ramesh sir, thank you Manju sir, thank you Avinash sir.
ನಮಸ್ಕಾರ ಕಿ ಮಂಜು ಸರ್ಗೆ ಹಾಗೂ ರಮೇಶ್ ಸರ್ ಹಾಗೂ ಅಭಿಷೇಕ್ sir, thank you. Already ನಾವು ಟೀಸರ್ ಲಾಂಚಿಗೆ ಬಂದಾಗ ನೀವೆಲ್ಲರೂ ಇದ್ರಿ ಮೀಡಿಯಾದವರು. ಸೊ ನಿಮ್ಮ ಸಪೋರ್ಟಿಂದ ಟೀಸರ್ ಒಂದು ರೇಂಜ್ಗೆ ಎಲ್ಲರಿಗೂ ರೀಚ್ ಆಗಿತ್ತು. ಆ, ಹೊಸಬ್ರು ರವಿ ಆ್ಯಂಡ್ ಚೇತನ್ ಅವರು ಡೈರೆಕ್ಷನು ಆ್ಯಂಡ್ ನಮ್ಮ ದಯಾಲ್ ಸರ್, ಎಲ್ಲರಿಗೂ ಗೊತ್ತಿರೋ ಹಾಗೆ ದಯಾಲ್ ಸರ್ ಅಂದ ತಕ್ಷಣವೇ ಅಲ್ಲಿ ಕಂಟೆಂಟ್ ಅಂತ ಒಂದು, he's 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 the trade mark for content oriented cinema in Kannada film industry. So ನಮ್ಮ ಈ ಸಿನಿಮಾ ಡಾರ್ಕ್ ವೆಬ್ ವಿಷಯವಾಗಿದ್ರೂ ತುಂಬ ಸಿಂಪಲಾಗಿ ನೀವು ಟ್ರೇಲರಲ್ಲಿ ನೋಡಿರ್ಬೋದು, ತುಂಬ ಸಿಂಪಲಾಗಿ ನಾವು ಇದನ್ನು ಕನ್ವೆ ಮಾಡಿದ್ದೀವಿ. ಸಿನಿಮಾದಲ್ಲೂ ಡಾರ್ಕ್ ನೆಟ್ ಅಂದ ತಕ್ಷಣ, ಯೂಶ್ವಲಿ ಡಾರ್ಕ್ ನೆಟ್ ಅಂದ ತಕ್ಷಣ ತುಂಬ ಹೈಫೈ ಸೈನ್ಸ್ ಫಿಕ್ಷನ್ ಆ ಥರ ಇರುತ್ತೆ ಅಂತ ಅಂದ್ಕೊತಾರೆ. ಬಟ್ ಕನ್ನಡ ಇಂಡಸ್ಟ್ರಿಗೆ ಅಥವಾ ಸೌತ್ ಇಂಡಿಯನ್ ಫಿಲ್ಮ್ ಇಂಡಸ್ಟ್ರಿಗೆ first time dark web introduce ಮಾಡುವಾಗ ಯಾವ ರೀತಿ ಜನರಿಗೆ ಅದು ರೀಚ್ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ತಲೆಯಲ್ಲಿ ಇಟ್ಕೊಂಡು ಮಾಡಿದ್ದಾರೆ ರವಿ ಆ್ಯಂಡ್ ಚೇತನ್ ಅವರು. ತುಂಬ ಸಿಂಪಲಾಗಿ ಮಾಡಿದ್ದಾರೆ. ಆ, ಸಿನಿಮಾ ಓವರ್ ಹೈಪ್ ಮಾಡ್ತಿಲ್ಲ, ಬಟ್ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಸಸ್ಪೆನ್ಸ್ ಥ್ರಿಲ್ಲರ್ ಜಾನರ್ ಇಷ್ಟ ಆಗೋರಿಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಮಾರ್ಚ್ ಏಳನೇ ತಾರೀಕು ರಿಲೀಸ್ ಆಗ್ತಿದೆ. ಆ್ಯಂಡ್ ಕನ್ನಡ ಇಂಡಸ್ಟ್ರೀಲಿ ಬೇರೆ <laughs> ಲ್ಯಾಂಗ್ವೇಜಿಂದ ಬಂದಿರೋ ಎಕ್ಸ್ಪೆರಿಮೆಂಟಲ್ ಜಾನರ್ ಸಿನಿಮಾಸ್ ಎಲ್ಲ ಹತ್ತತ್ತು ಕೋಟಿ ರೆವೆನ್ಯೂ ಜನ್ರೇಟ್ ಮಾಡಿ ಹೋಗ್ತಿದೆ. ಸೊ ಅಂದರೆ ನಮ್ಮ ಇಂಡಸ್ಟ್ರಿ ಆಡಿಯನ್ಸ್ ಆರ್ ಅಕ್ಸೆಪ್ಟಿಂಗ್ ಒಂದು ಕಂಟೆಂಟ್ ಓರಿಯೆಂಟೆಡ್ ಅಥವಾ ಡಿಫ್ರೆಂಟ್ ಆಗಿರೋ ಸಿನಿಮಾ. ಸೊ ಆ ನಿಟ್ಟಿನಲ್ಲಿ ಈಗ ನಾವು ಒಂದು ಧೈರ್ಯ ಮಾಡಿ ನಮ್ಮ ಆಡಿಯನ್ಸಿಗೆ ನಮ್ಮ ಕನ್ನಡ ಸಿನಿಮಾನ ರಿಲೀಸ್ ಮಾಡ್ತಿದ್ದೀವಿ. ನಿಮ್ಮೆಲ್ಲರ ಒಂದು ಸಪೋರ್ಟ್ ಇರುತ್ತೆ ಅಂತ ನಾನು ಕೇಳ್ಕೊತೀನಿ. ಟ್ರೇಲರ್ ಬಂದುಬಿಟ್ಟು ನಿಮ್ಮೆಲ್ಲರಿಗೂ ಇಷ್ಟ ಆಯಿತು. ಸೊ ನಮ್ಮ ಇಂಡಸ್ಟ್ರಿ ದಿಗ್ಗಜರಿಗೆ ಇಷ್ಟ ಆಗಿರುವಾಗ ಹೋಪ್ಫುಲಿ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ ಅನ್ಕೋತೀನಿ. ಆ್ಯಂಡ್ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, because ಇಂಥ ಒಂದು ಸ್ಮಾಲ್ ಟೀಮ್ಗೆ mouth publicity is the only thing that we can expect. So ಆದಷ್ಟು ಶೇರ್ ಮಾಡಿ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಮಾರ್ಚ್ ಸೆವೆಂತ್ ಮಿಸ್ ಮಾಡಬೇಡಿ. So thank you.
Thank you, ma'am. Thank you so much and all the best, ma'am. Thank you. Yes. And ಇವತ್ತು ನಮ್ಮ ಮಧ್ಯೆ ಒಬ್ರು
ಸೆಕೆಂಡ್ಸ್ ತಗೋತೀನಿ. ಸೊ ಟ್ರೈಲರ್ ಟ್ರೈಲರ್ ಬಗ್ಗೆ ಮಾತಾಡೋಕ್ಕೆ. ಸೊ ಈ ಥರ ಟ್ರೈಲರ್ ನಾನು ನೋಡಿಲ್ಲ ಕನ್ನಡದಲ್ಲಿ, ಟು ಬಿ ಫ್ರ್ಯಾಂಕ್, because ನಾನು ಸುಮಾರು ಮೂವೀಸ್ ನೋಡ್ತೀನಿ. I think not only my friend ಅವ್ರಿಗೂ ಕೋಮಾ ಮೂವೀಸ್ ಅಂತ ಇದೆ ಅಂತ ಹೇಳ್ತಾ ಇಲ್ಲ actually, but this kind of ಏನೋ ಮೂವೀಸ್ ಆ್ಯಕ್ಚುಲಿ ಬರಬೇಕು ಒಂದು. ಎರಡನೇದು, ಈ ಥರ movie I have seen in Hollywoods, because that's a level and what they have built here. And I think industry people are there, so it's cool. Yeah, we can move further. The ಯಾಕೆ ಈ ಥರ ಇನ್ಫಾರ್ಮೇಷನ್ ಸೆಕ್ಯೂರಿಟಿ ಇವಾಗ ಇಮ್ ಇಮ್ಮಿಡಿಯೇಟಾಗಿ ಆಗಿದೆ, ಲೈಕ್ ಯಾಕೆ ಯಾಕೆ ಇಷ್ಟೊಂದು ಏನೋ ಇಂಪಾರ್ಟೆನ್ಸ್ ಬಂದಿದೆ? Because we are using the mobiles, we are all in a digital world, right? ಯಾಕಷ್ಟು important ಆಗುತ್ತೆ? Because ನಮ್ಮ ಮಾತಾಡೋದಾಗಲಿ, ನಾವು ಓಡಾಡೋದಾಗಲಿ, everything is digital. My our currency, everything is gonna go in a digital way, right? Digital India, so those things and all, right? So <coughs> so next thing, ಯಾಕೆ ಇಷ್ಟು, because comes to the threat map, right? ಯಾಕೆ ಶೋ ಮಾಡ್ತಾ ಇದ್ದೀನಿ ಅಂದರೆ, this are all very live threat map. Indi ಏನು ಅಟ್ಯಾಕ್ ಆಗ್ತಾ ಇರೋದು at present. So one, yeah, this is as in today, means today from morning these many attacks are happened in a world, right? So around three lakh something attack has happened. India is the fifth attacked country in the world, right? So that's the importance of this.
Attack it's means breach, right? So ನಿಮ್ಮ ಅರೆ compromise of your credentials. Credential means your passwords ಆಗಿರ್ಬೋದು ಅಥವಾ ನಿಮ್ಮ ಫೋನ್ ಆಗಿರ್ಬೋದು, ನಿಮ್ಮ ನೆಟ್ವರ್ಕ್ ಆಗಿರ್ಬೋದು, ಇಸ್ ಎಲ್ಲ consider as attacks, right? So this is the one I think as on today, means today morning is fifth you know top rated is for India, unfortunately. Yeah yeah Avinash sir is there, so K Manju sir is there, so.
Thank you. ಮೊದಲನೇದಾಗಿ ಎಲ್ರಿಗೂ ಧನ್ಯವಾದಗಳು. ಆಮೇಲೆ ನಮ್ಮ ಮುಖ್ಯ ಅತಿಥಿಗಳಿಗೂ ಧನ್ಯವಾದಗಳು. ಅಫ್ಕೋರ್ಸ್ ಇದೆಲ್ಲ ಒಂದು ಪ್ರತಿಯೊಂದು ಸಿನಿಮಾದಲ್ಲೂ ಒಂದು ರೆಗ್ಯುಲರ್ ಫಾರ್ಮ್ಯಾಟ್ ಆಗಿರುತ್ತೆ. ಬಟ್ ಜೆನ್ಯೂನ್ಲಿ ನಮಗೆ ಇದೆಲ್ಲ ಒಂದು ಖುಷಿ ಕೊಡೋಂಥ ವಿಚಾರ ನೀವೆಲ್ಲ ಬಂದಿರೋದು. ಆಮೇಲೆ ಸಿನಿಮಾ ಬಗ್ಗೆ ನಮ್ಮ ಎಥಿಕಲ್ ಹ್ಯಾಕರ್ ಸಾಕಷ್ಟು ವಿಷಯಗಳ ಬಗ್ಗೆ ಹೇಳ್ಕೊಟ್ರು, ಕಾನ್ಸೆಪ್ಟ್ ಬಗ್ಗೆ. ಸಿಂಪಲಾಗಿ ಹೇಳಬೇಕಂದ್ರೆ ಕಪಟಿ ಸಿನಿಮಾದಲ್ಲಿ ನಾವು ಒಂದು ಡಾರ್ಕ್ ವೆಬ್ ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಎಂಟರ್ಟೈನ್ಮೆಂಟ್ ಪರ್ಸ್ಪೆಕ್ಟಿವಲ್ಲಿ, ಒಂದು ಕಮರ್ಷಿಯಲ್ ಪರ್ಸ್ಪೆಕ್ಟಿವಲ್ಲಿ ಸಿನಿಮಾನ ನಾವು ಪ್ರೆಸೆಂಟ್ ಮಾಡಿದ್ದೀವಿ. ಸೊ ಕಮರ್ಷಿಯಲ್ ಆಸ್ಪೆಕ್ಟ್ಗಳು ಸಿನಿಮಾದಲ್ಲಿ ಸಾಕಷ್ಟಿದ್ದಾವೆ. Edge of the seat moments ಕೂಡ ನಮ್ಮ ಸಿನಿಮಾದಲ್ಲಿ ಸಾಕಷ್ಟಿದ್ದಾವೆ. ಸೊ ಹೋಪ್ಫುಲಿ ನಮ್ಮ ಆಡಿಯನ್ಸ್ಗೆ ಸಿನಿಮಾ ಇಷ್ಟ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಆ್ಯಂಡ್ ಜೆನ್ಯೂನ್ಲಿ ನಾವು ಸಿನಿಮಾ ನೋಡಿದ್ದೀವಿ, ನಮ್ಗೆ ಇಷ್ಟ ಆಗಿದೆ. ಸೊ ಹೋಪ್ಫುಲಿ ನಮ್ಮ ಆಡಿಯನ್ಸು ಈ ಸಿನಿಮಾ ಇಷ್ಟಪಡ್ತಾರೆ ಅಂತ ನಾನು ನಂಬಿದ್ದೀನಿ. Thank you.
Thank you sir.
So ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಾತ್ವಿಕ್ ಕೃಷ್ಣನ್. ಆ, ಇವತ್ತು ನಮ್ಮ ಕಪಟಿ ಸಿನಿಮಾದ ಟ್ರೈಲರ್ ಲಾಂಚ್ ಆಗಿದೆ. ತುಂಬ ಖುಷಿ ಆಗ್ತಾ ಇದೆ. ಸೊ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಹಾಗೆ ಇದೇ ಆ, ಮಾರ್ಚ್ ಏಳನೇ ತಾರೀಕು ನಿಮ್ಮ ಆ, ಹತ್ತಿರದ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ, ಆ, ಈ ಹೊಸ ಟೀಮ್ನ ನೀವು ಆ, ಹರಸಿ ಹಾರೈಸಿ ಬೆಳೆಸಬೇಕಾಗಿ ಕೇಳ್ಕೊಳ್ತೀನಿ. So thank you.
Thank you, thank you.
ಆಮೇಲೆ ನೀವೊಂದು ಮಾತು ಹೇಳಿದ್ರೆ ಆಗಲೇ, ಈ ನಾವು ಕಪಟಿಗಳಿಗೆ ಮುಖ ಇಲ್ಲ ಅಂತ. ಕಪಟಿಗಳಿಗೆ ಮುಖ ಇಲ್ಲ ನಿಜ, ಬಟ್ ಮುಖ ಮುಖವಾಡಗಳು ಸಾಕಷ್ಟಿದ್ದಾವೆ. ಸೊ ಅದು ಈ ಸಿನಿಮಾದಲ್ಲಿ ನಿಮಗೆ ಗೊತ್ತಾಗುತ್ತೆ. ಈಗೆಲ್ಲ ಡಿಜಿಟಲೈಸ್ಡ್ ಕಪಟಿಗಳು. ಮುಂಚೆಲ್ಲ ಲೈವ್ ಆಗಿ ಬಂದು ಚೀಟ್ ಮಾಡೋರು, ಮೋಸ ಮಾಡೋರು, ನೀವು ಹೇಳ್ದಂಗೆ ಕೊಲೆ ಗಿಲೆ ಎಲ್ಲ. ಈಗೆಲ್ಲ ಎಲ್ಲೋ ಕೂತ್ಕೊಂಡು, ಯಾವುದೋ ಕಂಟ್ರಿಯಲ್ಲಿ ಕೂತ್ಕೊಂಡು ನಮ್ಮ ಫೋನ್ ಆ್ಯಕ್ಸೆಸ್ ಮಾಡಿಕೊಂಡು, ಇಲ್ಲ ಕೆಲವೊಂದು ಸಲ ಗೊತ್ತಾಗಲ್ಲ, ನಮ್ಮ ಅಕ್ಕಪಕ್ಕದಲ್ಲೇ ಇದ್ದು ನಮ್ಮನ್ನು ಆ್ಯಕ್ಸೆಸ್ ಮಾಡಿ, ನಮ್ಮ ನೆಟ್ವರ್ಕ್ನ ಆ್ಯಕ್ಸೆಸ್ ಮಾಡಿ ಯಾವ ರೀತಿ ಬೇಕಾದ್ರೂ ನಮ್ಮನ್ನ ಲೂಟ್ ಮಾಡ್ಬೋದು. ಹಾಗಿದೆ ಈಗಿನ ಸಿಚುವೇಶನು. ಸೊ ಆದಷ್ಟು ನಾನು ಹೇಳೋದು, ನಾವು ಎಷ್ಟು ಡಿಜಿಟಲೈಸ್ ಆಗ್ತೀವಿ, ಒಂದು ರೀತಿಯಲ್ಲಿ ಅಡ್ವಾನ್ಸ್ ಆಗೋದು ಒಳ್ಳೇದೇ. ಗ್ಲೋಬಲೈಸೇಷನ್ ಆಗ್ತಿದೆ, ಸೊ ಅದರಲ್ಲಿ ನಾವು digitalisation is a part of it. But ಎಷ್ಟು ಡಿಜಿಟಲೈಸ್ ಆಗ್ತೀವಿ ಅಷ್ಟೇ ಅದರದ್ದು ನೆಗೆಟಿವಿಟಿ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಸಾಕಷ್ಟಿದ್ದಾವೆ. ಸೊ ಇವ್ರು ಹೇಳ್ದಂಗೆ ನನಗೆ ಕೆಲವೊಂದು ಸಲ ಅನಿಸುತ್ತೆ, ನಾವು ಹತ್ತು ವರ್ಷ ಕೆಲವೊಂದು ವಿಷಯದಲ್ಲಿ ಹತ್ತು ವರ್ಷ ಹಿಂದೆ ಹೋಗೋದು ಎಷ್ಟೋ ಬೆಟರ್ ಅಂತ ನನಗೆ ಅನಿಸುತ್ತೆ ಈ ಡಿಜಿಟಲ್ ವರ್ಲ್ಡಲ್ಲಿ.
Sir, PhonePe
so ಎಲ್ಲೆಲ್ಲಿ ಬೇಕು ನಾವು ಡಿಜಿಟಲೈಸೇಷನ್ ಇಟ್ಕೊಳ್ಳೋಣ, ಇಲ್ಲಿ ನೆಸೆಸರಿ ಇಲ್ಲ, ನಾವು ಒಂದು ಹತ್ತು ವರ್ಷ ಹಿಂದೆ ಹೋಗ್ಬಿಡೋಣ. What you say?
I agree sir. At least PhonePe ಇರಲಿ ಬಿಡಿ ಸರ್. ಫೋನ್ ಪೇ, ಗೂಗಲ್ ಪೇ ಇಲ್ಲ ಅಂದ್ರೆ ನಡೆಯಲ್ಲ ಸರ್. ಕ್ಯಾಶ್ ಯಾರು ಕ್ಯಾರಿ ಮಾಡಲ್ಲ ಈಗ. ಏನಿದ್ರು ಫೋನ್ ಪೇ, ಗೂಗಲ್ ಪೇ ನಡೆಯುತ್ತೆ.
ಸದ್ಯಕ್ಕೆ ಅದು ಮಾತ್ರ ಸ್ವಲ್ಪ ಲೆಜಿಟ್ ಆಗಿದೆ.
ಲೆಜಿಟ್ ಆಗಿದೆ ಸರ್, ಅದಕ್ಕೋಸ್ಕರ thank you sir, thank you both of you and all the best.
Thank you,
Seventh release ಆಗ್ತದೆ. Once again all the best ನಿಮ್ಮಿಬ್ಬರಿಗೆ.
thank you, thank you.
Thank you.
ಈಗಾಗಲೇ ಸಾಕಷ್ಟು ನೋಡಿದಿರ, ಸಾಕಷ್ಟು ಜನರಿಂದ ಕೇಳಿದಿರ. ಹಾಗೆ ಈ ತಂಡಕ್ಕೆ ನನಗೆ ಪರಿಚಯ ಮಾಡಿಕೊಟ್ಟ ಹೀಗೊಂದು ದಿನ ಮತ್ತು ಕುಷ್ಕ ಚಿತ್ರದ ನಿರ್ದೇಶಕ ಮತ್ತು ಛಾಯಾಗ್ರಾಹಕ ಹಾಗೂ ಈ ಚಿತ್ರಕ್ಕೂ ಛಾಯಾಗ್ರಾಹಕರಾದ ವಿಕ್ರಮ್ ಯೋಗಾನಂದ್ ಅವರಿಗೆ ನಾನು ಹೃತ್ಪೂರ್ವಕವಾದ ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ವೀಕೆಂಡ್ ನಿರ್ದೇಶಕರಾದ ರವಿ ಮತ್ತು ಚೇತನ್ ಅವರು ನನ್ನನ್ನು ಬಳಸ್ಕೊಂಡಿರೋದಕ್ಕೆ ನಾನು ಖುಷಿ ಪಡ್ತೀನಿ. ಯಾತಕ್ಕೆ ವೀಕೆಂಡ್ ಅಂತಂದರೆ ಪಾಪ ಸಾಫ್ಟ್ವೇರಲ್ಲಿರೋರು ಆದರೂ ಸಿನಿಮಾ ಬಗ್ಗೆ ಹೆಚ್ಚು ಹುಚ್ಚಿರೋಂಥ ವೀಕೆಂಡ್ ನಿರ್ದೇಶಕರು. ಸೊ ಶನಿವಾರ ಭಾನುವಾರ ಹೊತ್ತೇ ಜಾಸ್ತಿ ಶೂಟ್ ಮಾಡಿಕೊಂಡು ಸಿನಿಮಾನ ಒಂದು ಹಂತಕ್ಕೆ ತಂದು ನಿಲ್ಲಿಸಿದ್ದಾರೆ. ಹಾಗಾಗಿ ನನ್ನನ್ನು ಬಳಸ್ಕೊಂಡು ನಾನು ಮಾತಾಡಿದ ಸಂಭಾವನೆಯನ್ನು ನನಗೆ ನಿಯತ್ತಾಗಿ ಕೊಟ್ಟಿರೋದಕ್ಕೆ ಒಂದು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಯಾವುದೇ ಒಂದು ತಂಡಕ್ಕೂ ಒಬ್ಬರು ಸಾರಥಿ ಅಂತ ಇರಬೇಕು, ಅವ್ರನ್ನ ಮುಂದೆ ಕರ್ಕೊಂಡು ಹೋಗಿ ಒಂದು ದಡ ಸೇರಿಸೋದಕ್ಕೆ. ಹಾಗಾಗಿ ಈ ಚಿತ್ರಕ್ಕೆ last but not the least ಅನ್ನೋ ಹಾಗೆ ದಯಾಳ್ ಪದ್ಮನಾಭ ಅವರು ಸಾರಥಿಯಾಗಿ ಬಂದು ಈ ಚಿತ್ರನ ಯಶಸ್ವಿಯಾಗಿ ಮುಂದಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ನಾನು ಕೃತಜ್ಞತೆಗಳು, ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇದು ಮುಂಚೆ ದಯಾಳ್ ಅವರು ಇರಲಿಲ್ಲ, ಇದು ನೀವು ಶುರು ಮಾಡುವಾಗ. ಹಾಗಾಗಿ ಫೈನಲ್ ಆಗಿ ಅವರು ಸಾರಥಿಯಾಗಿ ಬಂದು ನಿಂತಿದ್ದಾರೆ. ಒಳ್ಳೇದಾಗಲಿ, ಶುಭ ಆಗಲಿ, ಇಡೀ ಚಿತ್ರ ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ನಿಮಗೂ ಅಷ್ಟೇ, ಮುಂದೆ ಇಂಥ ಒಳ್ಳೊಳ್ಳೆ ವಿಷಯಗಳು ಇರೋಂಥ, ಕಂಟೆಂಟ್ ಇರೋಂಥ ಸಿನಿಮಾಗಳನ್ನ ಕೊಡ್ತಾ ಇರಿ. ಸಾಧ್ಯವಾದಷ್ಟು ಮುಂದಿನ ಚಿತ್ರಗಳು ಕೆ ಮಂಜು ಸರ್ ತಗೊಳ್ಳಿ, ರಮೇಶ್ ಸರ್ ತಗೊಳ್ಳಿ, ರಿಲೀಸ್ ಮಾಡಲಿ, ಹೀಗೆ ಒಳ್ಳೊಳ್ಳೆ ಪಿಕ್ಚರ್ಗಳನ್ನ ಕೊಡ್ತಾ ಬನ್ನಿ. ಯಾಕಂದರೆ ಕನ್ನಡಕ್ಕೆ ಮಂಜು ಸರ್ ಹೇಳ್ದಾಗೆ ಇತ್ತೀಚೆಗೆ ಭಾಳ ಒಳ್ಳೊಳ್ಳೆ ಪಿಕ್ಚರ್ಗಳು ಬರ್ತಾ ಇದೆ. ಹಾಗಾಗಿ ಆ ಲಿಸ್ಟಲ್ಲಿ ನಿಮ್ಮ ಪಿಕ್ಚರ್ ಕೂಡ ಸೇರಿಕೊಳ್ಳಿ ಅಂತ ಹೇಳ್ತಾ ಶುಭ ಹಾರೈಸ್ತೀನಿ. ಧನ್ಯವಾದ.
Thank you sir, thank you so much sir. Sir.
ನಿರ್ದೇಶಕರಾಗಿ ಆ, ಈ ಫಿಲ್ಮ್ ಅದೇ ನಮ್ಮ ಟೀಮ್ ಇದು, ಆ, ರವಿ, ಚೇತನ್, ನಮ್ಮ ಶಂಕರ್ ನಾರಾಯಣ್ ಅವರು, ಸೊ ಎಲ್ಲ ಒಟ್ಟಿಗೆ ಸೇರಿಸ್ಕೊಂಡು ಶುರು ಮಾಡಿದ್ದು ಒಂದು ಟೈಮಲ್ಲಿ. ಸೊ ಅದಕ್ಕೆ ನಾನು ಡಿ ಒ ಪಿಯಾಗಿ ಶುರು ಮಾಡಿದೆ. ಆ್ಯಂಡ್ then ನಮ್ಮ ಸತೀಶ್ ಅವರು ಬಂದು ಅವರು ಮುಗಿಸ್ಕೊಟ್ರು ಅದನ್ನು ಫಿಲ್ಮ್ನ. ಸೊ ನಾನು ತುಂಬ ಹೊತ್ತು ಮಾತಾಡೋಕ್ಕೆ ನನಗೂ <laughs> ಮಾತು ಬರ್ತಾ ಇಲ್ಲ. Like ಸ March seventh film release ಆಗ್ತಾ ಇದೆ. ಆ, ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಎಲ್ಲರಿಗೂ thanks ಬಂದಿರೋದಕ್ಕೆ. ಅವಿನಾಶ್ ಅವರು ನಮ್ಮ ಹಳೆ ಪರಿಚಯ, ಜ್ಞಾಪಕ ಇದೆ ಅನಿಸುತ್ತೆ. ದಯಾಳ್ ಸರ್, ತುಂಬ thanks. ಲಾಸ್ಟಲ್ಲಿ ನೀವು ಬಂದು ನಮ್ಮ ರಿಲೀಸ್ ಮೂವಿನ ರಿಲೀಸ್ ಮಾಡ್ಕೊಡ್ತಿದ್ದೀರಾ, ಅದು ತುಂಬ ಖುಷಿಯಾಗುತ್ತೆ. And thank you very much sir.
ಹಾಯ್ ಹಾಯ್ ಎಲ್ಲರಿಗೂ. ನಾನು ಸತೀಶ್ ರಾಜೇಂದ್ರ. ನಾನು ಈ ಫಿಲಮಲ್ಲಿ ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡಿದ್ದೀನಿ ಆ, ವಿಕ್ರಮ್ ಅವ್ರ ಜೊತೆ. <laughs> ಲೈಕ್ ವಿಕ್ರಮ್ ಅವರೇ ಫಸ್ಟು ಬಂದ್ಬಿಟ್ಟು ಇನಿಷಿಯಲಿ ಶೂಟ್ ಮಾಡಿದ್ದು. ಆ, ರವಿ ಕಿರಣ್ ಬಂದ್ಬಿಟ್ಟು ನಮಗೆ I B ಎಮ್ಮಿಂದ ಪರಿಚಯ. ನಾನು ಆ್ಯಕ್ಚುಲಿ I B M ಬಿಟ್ಬಿಟ್ಟು ಫಿಲಮ ಮಾಡಬೇಕು ಅಂದ್ಬಿಟ್ಟು ಕ್ಯಾಮ್ರಾಮನ್ ಆಗಿ ಬಂದೆ. ಅವ್ರಿನ್ನ ಕೆಲಸನೂ ಮಾಡಿಕೊಂಡು ಫಿಲಮು ಮಾಡ್ತಾಯಿದ್ದಾರೆ. ಅವರಷ್ಟು ಕೆಪಾಸಿಟಿ ನಮಗಿಲ್ಲ, ಕಮ್ಮಿ ಇದೆ. <laughs> ಸೊ ಬಟ್ ಈ ಫಿಲಮ್ ಕಪಟಿ ಬಂದ್ಬಿಟ್ಟು ನಾನು ಮುಂಚೆ ಕಂಟೆಂಟಾಗಿ ಕೇಳಿದ್ದೆ. ಅದಾದಮೇಲೆ ಬಂದ್ಬಿಟ್ಟು ಒಂದು ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ ಹಂಗಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ದಿನ ಶೂಟ್ ಮಾಡಿದ್ದೀವಿ ಅಂತ ಹೇಳಿದ್ರು. ಆಮೇಲೆ ವಿಕ್ರಮ್ ಅವ್ರ ಬಗ್ಗೆ ಹೇಳಿದ್ರು ಆ್ಯಂಡ್ ಫುಟೇಜನ್ನು ತೋರಿಸಿದ್ರು. ಸಖತ್ತಾಗಿ ಶೂಟ್ ಮಾಡಿದ್ರು ಇವರು. ಆ್ಯಕ್ಚುಲಿ ಇವರೇ ಕ್ಯಾಮ್ರಾಮನ್ ಆಗ್ಬೋದು, ತುಂಬ ಪ್ರೊಫೆಷ್ನಲಾಗಿ ಶೂಟ್ ಮಾಡಿದ್ದಾರೆ. Thank you Vikram. And ಅದಾದಮೇಲೆ ನಾನು ಕಂಟಿನ್ಯೂ ಮಾಡಿ ಮುಗಿಸ್ದೆ. And thanks for Ravi and Chetan ಅವ್ರಿಗೆ. Thank you sir for taking me as camera. And ಈ ಫಿಲಮ್ ಕಂಟೆಂಟ್ ಬಗ್ಗೆ ಹೇಳಬೇಕಾದ್ರೆ, ಇದರಲ್ಲಿರೋ ಒಂದು ಪಾಯಿಂಟ್ನ ತಗೊಂಡು ಬಂದ್ಬಿಟ್ಟು ಅದನ್ನು ಡೀಪಾಗಿ ಅನಲೈಸ್ ಮಾಡಿದ್ದಾರೆ. ಲೈಕ್ ಡಾರ್ಕ್ ವೆಬ್, ಅದೇ ಎಲ್ಲರೂ ಹೇಳೋ ಥರ. ಆ್ಯಂಡ್ ಡಾರ್ಕ್ ವೆಬ್ಬಲ್ಲಿ ಯೂಸ್ ಮಾಡಿಕೊಂಡು ಏನೇನೆಲ್ಲ ಮಾಡ್ಬೋದು ಅನ್ನೋದನ್ನು ಬಂದ್ಬಿಟ್ಟು ಡೀಟೇಲಿಂಗಾಗಿ ಮಾಡಿದ್ದಾರೆ. And they have that Hollywood style of making. ಅದನ್ನು ಬಂದ್ಬಿಟ್ಟು ತುಂಬ ನೀಟಾಗಿ ಮಾಡ್ತಾ ಇರ್ತಾರೆ. ಫಾರ್ ಅನ್ ಐಡಿಯಾ ಬಂದ್ಬಿಟ್ಟು, ನಾನು ಶಾರ್ಟ್ ಫಿಲಮ್ ಮಾಡ್ತಾ ಇದ್ದಾಗ ರವಿನೂ ಶಾರ್ಟ್ ಫಿಲಮ್ ಮಾಡ್ತಾಯಿದ್ರು. ಬಟ್ ಆವಾಗಲೇ ಅವ್ರು ಸಖತ್ತಾಗಿ ಮಾಡ್ತಾಯಿದ್ರು, ನಾನು ಸ್ವಲ್ಪ ಆ್ಯಾವ್ರೇಜಾಗಿ ಮಾಡ್ತಾಯಿದ್ದೆ. ಸೊ ಆವಾಗಲಿಂದ ನನಗೆ ಅವ್ರ ಜೊತೆ ಕೊಲಾಬ್ರೇಟ್ ಆಗಬೇಕು, ವರ್ಕ್ ಆಗಬೇಕು ಅಂತೆಲ್ಲ ಇಂಟ್ರೆಸ್ಟ್ ಇತ್ತು. ಇನ್ನೊಂದು ಫಿಲಮು ಮಾಡಿದರು ತ್ರೀ ಬಿ ಎಚ್ ಕೆ ಅಂತ. ಅದರಲ್ಲೂ ನಾನು ವರ್ಕ್ ಮಾಡೋಣ ಅಂತೆಲ್ಲ ಟ್ರೈ ಮಾಡಿದೆ. ಬಟ್ ಅವ್ರದ್ದು ಸ್ಕೆಡ್ಯೂಲೆಲ್ಲ ನನ್ನ ಜೊತೆ ಆ ಥರ ವರ್ಕ್ ಆಗಿಲ್ಲ. ಆ್ಯಂಡ್ ಈ ಫಿಲಮ್ನ ಆದಷ್ಟು ಚೆನ್ನಾಗಿ ತೆಗಿಯೋಕ್ಕೆ, ಹಾಗೆ ನಾನು ತುಂಬ ಜಾಗದಲ್ಲಿ ಹೇಳೋ ಥರ, ನಾವು ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ದೀವಿ ಫಿಲಮು. ಕಷ್ಟಪಟ್ಟು ಮಾಡಿದ್ದೀವಿ ಅಂತ ನೋಡಬೇಡಿ, ಇಷ್ಟಪಟ್ಟು ಮಾಡಿದ್ದೀವಿ ಅಂತ ನೋಡಿ. Thank you.
Thank you sir, thank you, thank you.
ಮೊದಲನೇದಾಗಿ ಬಂದಿರುವ ಮಾಧ್ಯಮ ಮಿತ್ರರಿಗೆ ಹಾಗೂ ಮಂಜು ಸರ್ ಆಗಿರ್ಬೋದು, ರಮೇಶ್ ಸರ್, ಅವಿನಾಶ್ ಸರ್, ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಆರ್ಟಿಸ್ಟ್ ಆಗಲಿ ನಮ್ಮ ಟೆಕ್ನಿಷಿಯನ್ಗೆಲ್ಲ ಅಭಿನಂದನೆಗಳು ಹೇಳ್ತಾ ನಮ್ಮ ಮಾತು ಶುರು ಮಾಡ್ತೀನಿ. ಇಷ್ಟೋ ತನಕ ಎಷ್ಟೋ ಒಂದು ಡಾರ್ಕ್ ವೆಬ್ಬು ಟೆಕ್ನಿಕಲ್ ವಿಚಾರಗಳು ತುಂಬ ತಿಳ್ಕೊಂಡ್ವಿ. ಆದರೆ ಇವಾಗ ನಾನು ಕೆಲವೊಂದು ಅದನ್ನು ಮೀರಿ ಕೆಲವೊಂದು ವಿಚಾರಗಳನ್ನ ಹೇಳಕ್ಕೆ ಹೋಗ್ತೀನಿ. ಮೊದಲನೇದಾಗಿ ಇವಾಗ ಆಲ್ರೆಡಿ ನೀವೇನು ಈ ಗ್ಯಾದರ್ ಆಗಿದ್ದೀರ ಈ ಸೀಟಲ್ಲಿ, ಆಲ್ಮೋಸ್ಟ್ ಎವ್ರಿ ವೀಕ್ ಅರೌಂಡ್ ಟೆನ್ ಸಿನಿಮಾ ಬರುತ್ತೆ. ಮಂತ್ಲಿ ನಾವು ಅರೌಂಡ್ ಫಾರ್ಟಿ ಸಿನಿಮಾ, ಬರೀ ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ ನಾನು, ಬೇರೆ ಲ್ಯಾಂಗ್ವೇಜ್ ಬಿಟ್ಟು ನಲವತ್ತು ಸಿನಿಮಾ ನಾವು ಒಂದು ತಿಂಗಳಿಗೆ ನೋಡ್ತೀವಿ. ಈ ನಲವತ್ತು ಸಿನಿಮಾದಲ್ಲಿ ಮೊದಲನೇದಾಗಿ ನನ್ನ ಪ್ರಶ್ನೆ, ಕಪಟಿ ಯಾಕೆ ನೋಡಬೇಕು? ಕಪಟಿಲಿ ಏನಿದೆ? ಈ ಸಿನಿಮಾ ಮಾಡಿ ನೋಡ್ ನಾನು ಇವಾಗ ಒಂದು ಹಂಡ್ರೆಡ್ ರುಪೀಸ್ ಸ್ಪೆಂಡ್ ಮಾಡಿ ಬಂದು ನೋಡ್ತಾ ಇದ್ದೀನಿ ಅಂದರೆ what I'm going to get? ಅದು ಮೊದಲನೇ ಪ್ರಶ್ನೆ. ಈ ಪ್ರಶ್ನೆಗೆ ನನ್ನ ಕಡೆಯಿಂದ ಉತ್ತರ ಎರಡು ಆ್ಯಂಗಲಲ್ಲಿ ಹೇಳ್ತೀನಿ. ಒಂದು, ಇವಾಗ ತುಂಬ ವಿಚಾರಗಳೆಲ್ಲರೂ ಮಾತಾಡಿದ್ದು ಹೆಂಗಿತ್ತು ಅಂದರೆ ಟೆಕ್ನಿಕಲ್ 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 ಅಂದರೆ ಯಾವುದೋ ಒಂದು ಈ ಥರ ಒಂದು ಫ್ರಾಡ್ ಆಗುತ್ತೆ, ಈ ಥರ ಸ್ಕ್ಯಾಮ್ ಆಗುತ್ತೆ. ಆದರೆ ನಾವು ಲೇ ಮ್ಯಾನ್, ಕಾಮನ್ ಮ್ಯಾನ್ ಆಗಿ ನಾವು ನೋಡ್ಬೇಕಾದ್ರೆ ಹೇಗಿರುತ್ತೆ ನಮ್ಮ ಹತ್ರ, ನಮಗೆ ಬರೀ ಮೊಬೈಲ್ ಗೊತ್ತಷ್ಟೇ. ಆ ಮೊಬೈಲ್ ಒಳಗೆ ಹಿಂದೆ ಏನು ಬ್ಯಾಕ್ಗ್ರೌಂಡಲ್ಲಿ ಏನು ರನ್ ಆಗುತ್ತೆ ಅದು ನಮಗೆ ಬೇಕಾಗೂ ಇಲ್ಲ, ನಮಗೆ ಗೊತ್ತೂ ಇಲ್ಲ.
ಆ ಥರ ಆಡಿಯನ್ಸ್ಗೆ ಹೇಳ್ಬೇಕು ಅಂದರೆ ನನ್ನ ಸಿನಿಮಾದಲ್ಲಿರೋ ಮೂರು ಕ್ಯಾರೆಕ್ಟ್ರೂ ಇದೇ ಲೆವೆಲಲ್ಲಿ ಇರ್ತಾರೆ. ಅಂದರೆ ಒಂದು ಕ್ಯಾರೆಕ್ಟರ್ ಬಂದು ಚಕ್ರಿ ಅಂತ ಏನು ಕರಿತೀನಿ, ಇವನು ಕ್ಯಾಬ್ ಡ್ರೈವರ್ ಆಗಿರ್ತಾನೆ. ಇನ್ನೊಂದು ಕ್ಯಾರೆಕ್ಟರ್ ಬಂದು ಮೆಡಿಕಲ್ ಹೋಗಿರೋ ಸ್ಟೂಡೆಂಟ್ ಆಗಿರ್ತಾನೆ. ಅದೇ ರೀತಿ ಹೀರೋಯಿನ್ ಬಂದು ಒಂದು ಫ್ಯಾಷನ್ ಡಿಸೈನರ್ ಆಗಿರ್ತಾನೆ. ಇಲ್ಲೆಲ್ಲೂ ಟೆಕ್ನಿಕಲ್ ಇಲ್ಲ. ನಾನು ಯೂಸ್ ಮಾಡ್ತಾ ಇರೋ ಒಂದು ಟೆಕ್ನಿಕ್ಕು ಏನು dark dark web, dark net ಅಂತ ಏನು ಕರಿತೀವಿ, ಈ ಒಂದು ಒಂದು ಟೆಕ್ನಿಕಲನ್ನು ಇದ್ರ ಜೊತೆಗೆ ಬ್ಲೆಂಡ್ ಮಾಡ್ತಾ ಇದೀವಿ ಅಷ್ಟೇ. ಯಾಕಂದರೆ ನನಗೆ ಒಂದು ಭಯ ಶುರು ಆಗ್ಬಿಡ್ತು, ಯಾವಾಗೆಲ್ಲ ಮಾತಾಡ್ತಾ ಇದ್ದಾರೆ ಆಡಿಯನ್ಸ್ ಅನ್ಕೋಬೋದು, "ಏ, ಇದೇನಪ್ಪ ಇದು ಕಂಪ್ಲೀಟ್ಲಿ ಟೆಕ್ನಿಕಲ್, ನಮಗೆ ಅರ್ಥ ಆಗಲ್ಲ." ಹಾಂ ಹಾಂ ಇದ್ರಲ್ಲಿ ನಾನು ಎಲ್ಲದೂ ಬ್ಲೆಂಡ್ ಮಾಡ್ತಾ ಇದ್ದೀನಿ, ನಮ್ಮ ಆಡಿಯನ್ಸಿಗೆ ಯಾವ ರೀತಿ ಬೇಕು ಅನ್ನೋ ಥರ ಕೊಡ್ತಾ ಇದ್ದೀವಿ.
ಸೊ <clears throat> ನೀವು ವಿಡಿಯೋಸ್ ನೋಡಿರ್ತೀರ. ಸೊ ಈ ರೀತಿ ನಾವಿನ್ನೂ ಯಾವ ರೀತಿ ಸ್ಕ್ಯಾಮ್ ಆಗುತ್ತೆ, ನಮ್ಮ ಕಡೆಯಿಂದ ಸೋಷಿಯಲ್ಗೆ ಏನೇನು ಇನ್ಫಾರ್ಮೇಷನ್ ಪಾಸ್ ಮಾಡ್ಬೋದು ಅದನ್ನು ಈ ರಿಲೀಸ್ ಆಗೋ ತನಕ, ರಿಲೀಸ್ ಆದಮೇಲೂ ನಾವು ಬ್ರಾಡ್ಕಾಸ್ಟ್ ಮಾಡ್ತಾ ಇರ್ತೀವಿ. ಬಟ್ ಅಂದರೆ ಚೇತನ್ ಹೇಳಿರೋ ಥರ this is not ನಾನು I T related ಅಥವಾ ಅವ್ರಿಗೆ ಮಾತ್ರ ಅಥವಾ ಇದು ಯಾರೋ ಹೇಳ್ತಿದ್ರು ಇದು ಬರೀ ಎ ಕ್ಲಾಸ್ ಅವರಿಗೆ ಅಂತಲ್ಲ. ಯಾಕಂದ್ರೆ ಕ್ಯಾರೆಕ್ಟರ್ಸ್ ಕೂಡ ವೆರಿ ಕಾಮನ್ ಆಗಿರೋದ್ರಿಂದ ಪ್ರತಿಯೊಬ್ಬರು ರಿಲೇಟ್ ಆಗುವಂಥ ಕತೆನೇ ಇದು ಕಪಟಿ ಮಾಡಿದ್ದು. ಈಗ ಫಾರ್ ಎಕ್ಸಾಂಪಲ್ ಇಷ್ಟೊಂದು ಈಗ ಡಾರ್ಕ್ ನೆಟ್ ಬಂದಿದೆ, ಟೆಕ್ನಾಲಜಿ ಆಗಿದೆ, ಇಷ್ಟೊಂದೆಲ್ಲ ಆಗ್ತಿದೆ, ಆದರೆ ಇದು ಯಾಕೆ ಈಗ ಮಾತ್ರ ನಮ್ಮೆಲ್ಲರಿಗೂ ಇನ್ಫ್ಲುಯೆನ್ಸ್ ಆಗಿ ತುಂಬ ಎಫೆಕ್ಟ್ ಆಗ್ತಿದೆ ಅಂದರೆ ಅದರದ್ದು ರೂಟ್ ಕ್ರಾಸ್ ಏನು ಅಂತ ನಾವು ಮಾತಾಡ್ತಾ ಹೋದರೆ ನನಗನ್ಸಿದ್ದು it will again take us back to our past. ಈಗ ಫಾರ್ ಎಕ್ಸಾಂಪಲ್ ನಮ್ಮ ನನ್ನ ಸಿನಿಮಾಲಿ ಮೈನ್ ಯಾರು ಮೈನ್ ಲೀಡ್ ಇದ್ದರು, she she will also have lot of issues like depression, anxiety. ಈ ಸಿನಿಮಾಲಿ ಆ ರೀತಿ ರಿಲೇಷನ್ಶಿಪ್ಸು, ವ್ಯಾಲ್ಯೂಸ್ಗೂ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದೀವಿ. ಲೈಕ್ ಗ್ರೀಡಿ ಆದರೆ ಹೇಗಿರುತ್ತೆ, ಗ್ರೀಡಿ ಓವರ್ಕಮ್ ಮಾಡೋದು ಹೇಗಿರುತ್ತೆ. ಈಗ ಈಗ ಫಾರ್ ಎಕ್ಸಾಂಪಲ್ ಈಗಿನ ಟುಡೇಸ್ ಟ್ರೆಂಡ್ ನಮ್ಮ ಲೈಫಲ್ಲೆಲ್ಲ ಹೇಗಿದೆ ಅಂದರೆ we are all part of nuclear families. ಅಂದರೆ ಈಗ ನಮ್ಮ ಮನೇಲಿ ಮ್ಯಾಕ್ಸಿಮಮ್ ಅಂದರೆ ಒಂದು ನಾಲ್ಕು ಜನ ಇರ್ಬೋದು, ಒಂದು ಐದು ಜನ ಇರ್ಬೋದು. ಸೊ ಅದರಲ್ಲಿ ಒಬ್ಬರು ಡಿಪ್ರೆಷನ್ಗೆ ಒಳಗಾಗ್ತಿದ್ದಾರೆ ಅಥವಾ ಸ್ಯಾಡ್ ಆಗಿದ್ದಾರೆ ಅಂದರೆ we don't have ಇನ್ನೊಬ್ಬರು ಬಂದು ಅವರನ್ನು ಕೂತು ಮಾತಾಡ್ಸೋಷ್ಟು ಟೈಮ್ ಇಲ್ಲ. ಒಂದು ಲಂಚಲ್ಲಾಗಲಿ ಡಿನ್ನರಲ್ಲಾಗಲಿ. ಇದೇ ನೀವೊಂದು ಇಪ್ಪತ್ತು ವರ್ಷ ಹತ್ತು ವರ್ಷದ ಹಿಂದೆ ಹೋದರೆ ಮನೆ ತುಂಬ ಜನ ಇರೋರು, ಒಂದು ಅತ್ತೆ ಮಾವ ಚಿಕ್ಕಪ್ಪ ಚಿಕ್ಕಮ್ಮ. ಈಗ ಒಂದು ಸರಿ ನಾವು ಬೇರೆ ಥರ ಮಾತಾಡಿದ್ರೆ ಯಾರೋ ಒಬ್ರು ಕಣ್ಣಿಡ್ದು ಅವ್ರು ಬಂದು ಮಾತಾಡ್ಸೋರು, ಏನಕ್ಕೆ ಸಪ್ ಏನಕ್ಕೆ ಸಪ್ಪಗಿದೆಯಾ, ಏನಕ್ಕೆ ಮಾತಾಡ್ತಿಲ್ಲ ಅಂತ. ಸೊ ಈಗ ಆ ಥರ ಕೇಳೋ ಜನರಿಲ್ಲ ಮನೇಲಿ. ಸೊ ಇದೇನಾಗುತ್ತೆ, ಮನಸ್ಸಲ್ಲೇ ಇದ್ದಿದ್ದು ಇದೇ ರೀತಿ ಅದು ಬಿಲ್ಡ್ ಆಗ್ತಾ ಬಿಲ್ಡ್ ಆಗ್ತಾ ಡಿಪ್ರೆಷನ್ ಆಗುತ್ತೆ. ಈ ಡಿಪ್ರೆಷನಿಗೆ ಬರೋರು ಅವರ ಸ್ಯಾಟಿಸ್ಫ್ಯಾಕ್ಷನ್ನು, ಅವ್ರ ಗಿಲ್ಟನ್ನು ಪ್ಲೆಷರ್ ಕ್ರಿಯೇಟ್ ಮಾಡ್ಕೊಳಕ್ಕೋಸ್ಕರ ಹೊಸ್ದಾಗಿ ಏನಾದರೂ ನೋಡೋಣ, ಹೊಸ್ದಾಗಿ ಏನಾದರೂ ಮಾಡೋಣ ಅಂತ ರೂಟ್ ಕಂಡುಹಿಡಿಯೋಕೆ ಹೋದಾಗ ಅವರೆಲ್ಲ ಈ ಥರ ಡಾರ್ಕ್ ನೆಟ್ ಕಡೆ ಹೋಗೋದು, ಅದರಲ್ಲಿರೋದನ್ನ ಎಕ್ಸ್ಪ್ಲೋರ್ ಮಾಡೋದು, ಇಲ್ಲ ಬೇರೆಯವ್ರಿಗೆ ಏನಾದರೂ ಕಷ್ಟ ಕೊಡೋಣ ಅದರಿಂದ ಸ್ವಲ್ಪ ಅಂದರೆ ಆ ರೀತಿ ಒಂದು ಸೈಕ್ಯಾಟಿಕ್ ಬಿಹೇವಿಯರಿಗೆ ಒಳಗಾಗ್ತಾರೆ. ಸೊ ಇದನ್ನೆಲ್ಲದನ್ನು ರಿಲೇಟ್ ಮಾಡಿ ಹ್ಯೂಮನ್ ವ್ಯಾಲ್ಯೂಸನ್ನೆಲ್ಲ ಟಚ್ ಮಾಡಿ ಒಂದು ಸಿಂಪಲ್ ಆಗಿ ಮಾಡಿರುವಂಥ ಕಥೆನೇ ಇದು ಕಪಟಿ. ಸೊ ಮಾರ್ಚ್ ಸೆವೆಂತ್ ನಿಮ್ಮ ಮುಂದೆ ತರ್ತಿದ್ದೀವಿ. I am sure ಎಲ್ಲರಿಗೂ ಇಷ್ಟ ಆಗುತ್ತೆ, ಆ, ಇಷ್ಟ ಆಗುತ್ತೆ ಅಂದ್ಕೊಂಡು I just stopping it.
ಇವಾಗ ಯಾ, ಪ್ಲೀಸ್.
ನಿಮ್ಮ ಸಿನಿಮಾ ಪೈರಸಿ ಮೇನ್ ತುಂಬ ಒಂದು ಭಾರಿ ಬಹಳ ಚೆನ್ನಾಗಿದೆ ಅಂತ ಅಂದ್ಬಿಟ್ರೆ ಯಾರೋ ಹುಡ್ಕೋತಾರೆ ಟೆಲಿಗ್ರಾಮ್.
ಹೌದು,
ಆ ಆ ಕಪಟಿಗಳನ್ನ ಹೇಗೆ ಅವಾಯ್ಡ್?
ಅದೇ.